ಮೇಡಮ್ ಅವರು ಸರಳವಾಗಿ ಒಂದು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಜೊತೆ ಇವತ್ತು ಬ ಅವರ ಹುಟ್ಟುಹಬ್ಬದನ್ನು ಆಚರಣೆ ಮಾಡ್ಕೊಂಡು ಅದು ನಮಗೆ ತುಂಬ ಸಂತೋಷವಾದ ಒಂದು ವಿಚಾರ ಮೊದಲನೇದಾಗಿ ಇದು ಮಾಡ್ತೀವಿ ಭಗವಂತ ಅವ್ರಿಗೆ ಆರೋಗ್ಯ ಭಾಗ್ಯ ಚೆನ್ನಾಗಿ ಕೊಟ್ಬಿಟ್ಟು ಇನ್ನೂ ಜನಸೇವೆ ಮಾಡೋದಕ್ಕೆ ಅವ್ರಿಗೆ ಒಳ್ಳೆಯ ಶಕ್ತಿ ಕೊಡಲಿ ಅಂತಂತೇಳಿ ನಾನು ಭಾರತೀಯ ಜನತಾ ಪಾರ್ಟಿ ಎಸ್ ಸಿ ಮೋರ್ಚಾದ ಪರವಾಗಿ ನಾನು ಮತ್ತೊಮ್ಮೆ ಮೇಡಮ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಈ ಭಾಗದ ಸಂಸದರು ಕೂಡ ಮತ್ತೆ ಕೇಂದ್ರ ಸಚಿವರಾಗಿದ್ದಾರೆ ಕೇಂದ್ರದ ರಾಜ್ಯ ಸಚಿವರಾಗಿದ್ದಾರೆ ಆದರೂ ಸಹ ಇಲ್ಲಿ ಒಳ್ಳೊಳ್ಳೆ ಕಾರ್ಯಕರ್ ಕೆಲಸಗಳೆಲ್ಲ ಮಾಡ್ತಾರೆ ಕಾರ್ಯಕರ್ತನೆಲ್ಲ ಒಗ್ಗೂಡ್ಸ್ಕೊಂಡು ಏನು ಕೆಲಸಗಳು ಮಾಡ್ಬೇಕಲ್ಲ ಎಲ್ಲರೇ ಪಾರ್ಟಿಯಲ್ಲಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಬೇಡಿಕೆಗಳೇನು ಏನೇ ಒಂದು ವ್ಯವಸ್ಥೆತ್ವ ಕೊಟ್ಟರೆ ಇಮಿಡಿಯೇಟ್ಲಿ ನಮ್ಮನ್ನು ಈಡೇರಿಸ್ತಾ ಇದ್ದಾರೆ ಯಾರೇ ಬರಲಿ ಬ ಎಲ್ಲರನ್ನೂ ಒಳ್ಳೆ ನಾವು ಅವರೂ ಸಹ ಸಚಿವರ ಅಂತ ನೋಡ್ಕೊಳ್ಳಲ್ಲ ಭಾರತೀಯ ಜನತಾ ಪಾರ್ಟಿದ ಅದೊಂದು ಶಿಸ್ತುಬದ್ಧಾದಂಥ ಒಂದು ಪಾರ್ಟಿ ಅದರಲ್ಲಿ ಏನಿರ್ತಾರೋ ಸಚಿವರಾಗಿದ್ದರು ಸಹ ಕಾರ್ಯಕರ್ತನ ಮಠದಲ್ಲಿ ಅವರು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅದು ಒಂದು ಭಾರತೀಯ ಜನತಾ ಪಾರ್ಟಿಗೆ ಅದೊಂದು ವಿಚಾರವಾದ ಒಂದು ವಸ್ತು ಅಂತ ನಾವು ಹೇಳ್ಬೋದು ಎಲ್ಲರನ್ನೂ ಒಂದೇ ರೀತಿ ನೋಡ್ಕೊಂಡು ಹೋಗ್ತಾರೆ